ಏನಿವತ್ತು ನಮ್ಮ ಗಾಂಧಿನಗರ 9ನೇ ಕ್ರಾಸ್ ಜೈ ಜೈ ಭೀಮ್ ಗೆಳೆಯರ ಬಳಗದಿಂದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇವತ್ತು ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ನಾವೆಲ್ಲ ಒಂದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಇದು ಮದ್ದೂರಲ್ಲಿ ನಡೆದ ಈ ಥರ ಘಟನೆ ಯಾವತ್ತೂ ನಮ್ಮ ಮಂಡ್ಯದಲ್ಲಿ ನಡೀಬಾರ್ದು. ಅದು ಅಲ್ಲೂ ನಡೀತಿರಲಿಲ್ಲ. ಯಾರು ಎತ್ಕಟ್ಟಿ ಆ ಕೆಲಸಗಳು ಮಾಡಿದ್ದಾರೆ. ಇಲ್ಲಿ ಯಾರು ಪ್ರಚೋದನೆಗಳಿಗಾಗಲ್ಲ, ಎಲ್ಲ ಇಲ್ಲಿ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಇಲ್ಲಿ ಒಂದೇ ಅನ್ನೋ ಸಂದೇಶನ ಕೊಡೋಕ್ಕೋಸ್ಕರ ಇಲ್ಲೆಲ್ಲ ಒಗ್ಗಟ್ಟಾಗಿ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಎಲ್ಲ ಮುಂದಾಗಿ ನಿಂತಿದ್ದೀವಿ. ನಾನು ಮಂಡ್ಯ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶೈಲೇಂದ್ರ ಕುಮಾರ್.
ನಾವಿವತ್ತು ಜೈ ಭೀಮ್ ಗೆಳೆಯರ ಬಳಗದಿಂದ ನಾವು ಹಿಂದೂ, ಮುಸಲ್ಮಾನ್, ಕ್ರೈಸ್ತರೆಲ್ಲ ಸೇರಿ ಒಗ್ಗೂಡಿ ನಾವು ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ. ಏನಿವತ್ತು ಮದ್ದೂರಲ್ಲಿ ಏನೇನು ಘಟನೆಗಳು ನಡೆದೈತೋ ಅದೆಲ್ಲ ಎತ್ಕಟ್ಟಿ ಮಾಡಿಸಿರೋದು ಇದು. ನಾವೆಲ್ಲ ಚೆನ್ನಾಗಿದ್ದೀವಿ ಸರ್. ಯಾವುದೇ ಥರದ ಭೇದ ಭಾವ ಇಲ್ಲದೇ ನಾವು ಒಗ್ಗಟ್ಟಾಗಿ ಗಣೇಶನ ಕೂರಿಸಿ ಒಗ್ಗಟ್ಟಾಗಿ ಬಿಡ್ತಾಯಿದ್ದೀವಿ ಸರ್. ಯಾವುದೇ ಥರದ ತೊಂದರೆ ಮಾಡ್ಕೊಳ್ದೇನೆ ನಾವೆಲ್ಲ ಚೆನ್ನಾಗಿದ್ದೀವಿ ಸರ್. ಸುಮ್ಮನೆ ಯಾರ್ಯಾರೋ ಎತ್ಕಟ್ಟಿ ಮಾಡ್ಸೋದಕ್ಕೆ ಎಲ್ಲರೂ ಹೊಣೆಗಾಗಕ್ಕಾಗಲ್ಲ ಅಲ್ವಾ? ಇವಾಗ ರಾಜಕೀಯವಾಗಿ ಬೇರೆ ಬೇರೆಯವರು ಎತ್ಕಟ್ಟಿ ಯಾರ್ಯಾರಿಗೋ ತಪ್ಪು ಯಾರು ಮಾಡಿದಾರೋ ಮದ್ದೂರಲ್ಲಿ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದನ್ನ ಬಿಟ್ಟು ಬೇರೆ ಯಾವುದೋ ಪ್ರಚೋದನಕಾರವಾಗಿ ಮಾತಾಡೋದು ಅವೆಲ್ಲ ಬೇಡ ಸರ್. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ.
ಎಲ್ಲೆಲ್ಲಿ ಹೋಗುತ್ತೆ ಮೆರವಣಿಗೆ?
ಹೋಗುತ್ತೆ ಸರ್, ಗಾಂಧಿನಗರ ಪೂರ್ತಿ ಹೋಗುತ್ತೆ ಸರ್.
ನಿಮ್ಮ ಹೆಸರು?
ಸಲ್ಮಾನ್ ಅಂತ.